ಮೈಸೂರು ಮೈತ್ರಿ ಸಭೆಯಲ್ಲಿ ಚಾಮುಂಡೇಶ್ವರಿಯ ಮುನಿಸು ಬಹಳ ಜೋರಾಗಿ ಕೇಳಿಬರ್ತಾ ಇದೆ, ಕಾಣಿಸ್ತಾ ಇದೆ. ಅಲ್ಲಿ ಮೊದಲ ಮೈತ್ರಿ ಸಭೆಗೆ ಜಿ ಟಿ Devegowda ರು ಅಲ್ಲಿ ಗೈರಾಗಿದ್ದಾರೆ. ಹಾಗಾಗಿ ಚಾಮುಂಡೇಶ್ವರಿಯಲ್ಲಿ ಏನು ಜಿದ್ದಾಜಿದ್ದಿ ಇತ್ತು ಅದು ಇನ್ನೂ ಕೂಡ ಒಂಬತ್ತು ತಿಂಗಳು ಕಳೆದರೂ ಕೂಡ ಮುಂದುವರೆದ ಹಾಗೆ ಕಾಣ್ತಾ ಇದೆ. ಮೊದಲ ಮೈತ್ರಿ ಸಭೆಗೆ ಮೈಸೂರಿನ ಉಸ್ತುವಾರಿ ಸಚಿವರು ಆಗಿರುವಂತಹ ಸಚಿವ G T Devegowda ಅಲ್ಲಿ ಗೈರಾಗಿದ್ದಾರೆ. ಮಾಜಿ ಸಿಎಂ Siddaramaiah ನವರ ನೇತೃತ್ವದಲ್ಲಿ ಈ ಮೈತ್ರಿ ಪಕ್ಷದ ಸಭೆ ಇವತ್ತು ನಡೀತು. ಆದರೆ ಜಿ ಟಿ Devegowda ರಿಗೆ ಯಾಕೋ ಮನಸ್ಸೇ ಇಲ್ಲ. ಮೈಸೂರಲ್ಲಿ ಯಾವುದೇ ಒಂದು ಚಟುವಟಿಕೆಯಲ್ಲಿ ಅವರು ಅಲರ್ಟ್ ಆಗಿಲ್ಲ. ಸದ್ಯಕ್ಕೆ ಅಲ್ಲಿ ನೋಡ್ತಾ ಇದ್ರಿ, Siddaramaiah ನವರು ಮತ್ತು ಜಿ ಟಿ Devegowda ರು ಒಂದ್ ಕಾಲದಲ್ಲಿ ಒಳ್ಳೆ ಗೆಳೆಯರಾದರೂ ಕೂಡ ಈಗ ದೂರ ದೂರ ಅನ್ನೋ ರೀತಿಯಾಗಿದ್ದಾರೆ. ಅದರಲ್ಲೂ ಮೈಸೂರು ಕ್ಷೇತ್ರವನ್ನ ಕಾಂಗ್ರೆಸ್ಗೆ ಬಿಟ್ಕೊಟ್ಟಿರೋದು ಜಿ ಟಿ Devegowda ರಿಗೆ ಅಷ್ಟಾಗಿ ಇಷ್ಟ ಆಗಿಲ್ಲ ಅನ್ನೋದು ಎಚ್ ಸಿ ಮಹದೇವಪ್ಪ. ಅದೇ ರೀತಿಯಾಗಿ ಅನೇಕ ಮೈಸೂರು ಪ್ರಾಂತ್ಯದ ನಾಯಕರು ಇವತ್ತು ಹಾಜರಾಗಿದ್ದರು. ಆದರೆ ಜಿ ಟಿ Devegowda ರು ಮಾತ್ರ ಇವತ್ತು ಆ ಒಂದು ಸಭೆಗೆ ಇವತ್ತು ಕೂಡ ಬರಲಿಲ್ಲ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆ ಇವತ್ತು ನಡೆಸಲಾಯಿತು. ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೀತಿರುವಂತಹ ಸಭೆ ಇದು. ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಜೆಡಿಎಸ್ ಮುಖಂಡರು ಅಲ್ಲಿ ಭಾಗಿಯಾಗಿದ್ರು. ಸಭೆಯ ಭಾಷಣದಲ್ಲೂ ಕೂಡ ಜಿ ಟಿ ಡಿ ಹೆಸರನ್ನ ಅಪ್ಪಿ ತಪ್ಪಿಯೂ ಕೂಡ Siddaramaiah ನವರು ಹೇಳಿಲ್ಲ. ಆ ಮೂಲಕ ಒಂದು ಮುಸುಕಿನ ಗುದ್ದಾಟ ಏನಿದೆ ಮೈಸೂರಿನಲ್ಲಿ ಅದು ಇನ್ನೂ ಕೂಡ ಜೀವಂತವಾಗಿ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಬಗ್ಗೆ ರಾಮ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ರಾಮ್, ಜಿ ಟಿ Devegowda ರು ಮತ್ತು Siddaramaiah ನವರ ಜಿದ್ದಾಜಿದ್ದಿ ಇನ್ನೂ ಕೂಡ ಕಡಿಮೆ ಆದ ಕಾಣ್ತಾ ಇಲ್ಲ. ಇವತ್ತು ಕೂಡ ಹಾಜರಾಗ್ಲಿಲ್ವಾ ಜಿ ಟಿ ಡಿ?
ಖಂಡಿತವಾಗಿ ಅವಿನಾಶ್, ಮೈಸೂರು ಭಾಗದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಹೆಸರಿಗೆ ಮಾತ್ರ ಇದೆ, ದೋಸ್ತಿಗಳಲ್ಲಿ ಕುಸ್ತಿ ಇನ್ನೂ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಮೊದಲ ಬಾರಿಗೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮುಖಂಡರ ಒಂದು ಸಮನ್ವಯ ಸಮಿತಿ ಸಭೆಯನ್ನ ಲೋಕಸಭಾ ಚುನಾವಣೆಯಲ್ಲಿ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಮಾಜಿ ಸಿಎಂ Siddaramaiah ಸೇರಿದಂತೆ ಸಾಕಷ್ಟು ಮುಖಂಡರುಗಳು ಭಾಗವಹಿಸಿದ್ರು. ಆದ್ರೆ ಜೆಡಿಎಸ್ ನ ಯಾವೊಬ್ಬ ಮುಖಂಡರು ಸಹ ಭಾಗವಹಿಸಿರಲಿಲ್ಲ. ಅಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಮಾಜಿ Siddaramaiah ಮಾಜಿ ಸಿಎಂ Siddaramaiah ಯಾವುದೇ ಕಾರಣಕ್ಕೂ ಸಚಿವ ಜಿ ಟಿ Devegowda ರ ಹೆಸರನ್ನು ಸಹ ಪ್ರಸ್ತಾಪಿಸಲಿಲ್ಲ. ಇದು ಎಲ್ಲೋ ಒಂದು ಕಡೆ ಇನ್ನೂ ಈ ಮೈತ್ರಿ ಆಗಿಲ್ಲ ಮತ್ತೆ ಇವರ ಒಂದು ಕುಸ್ತಿ ಇನ್ನೂ ಮುಂದುವರೆದಿದೆ ಅನ್ನೋ ಎಲ್ಲ ಲಕ್ಷಣಗಳು ಸಹ ಕಾಣಿಸ್ತಾ ಇದಾವೆ. ಅವಿನಾಶ್.
ಓಕೆ, ಧನ್ಯವಾದ ಮಾಹಿತಿಗಾಗಿ ರಾಮ್.